ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ಬೇಕಾಬಿಟ್ಟಿ ಅಂಕ, ಖಾಸಗಿ ಶಾಲೆಗಳಿಗೆ ಸಿಬಿಎಸ್ಇಯಿಂದ ಖಡಕ್ warning. Central Board of Secondary Education ಕಳೆದ ವರ್ಷಗಳಲ್ಲಿ ಫಲಿತಾಂಶಗಳಲ್ಲಿ ಭಾರೀ ಎಡವಟ್ಟು ನಡೆದಿರುವಂಥದ್ದು ಪತ್ತೆ ಹಚ್ಚಿದೆ. ಕೆಲವು ವಿಷಯಗಳಲ್ಲಿ ಥಿಯರಿ ಮತ್ತು ಪ್ರಾಯೋಗಿಕ ಅಂಕಗಳಲ್ಲಿ ವ್ಯತ್ಯಾಸ ಪತ್ತೆ ಹಚ್ಚಿದ್ದು, ಸುಮಾರು ಐನೂರು ಸಿಬಿಎಸ್ಇ ಸಂಯೋಜಿತ ಶಾಲೆಗಳಲ್ಲಿ ಶೇಕಡ ಐವತ್ತರಷ್ಟು ಅಥವಾ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳ ನಡುವಿನ ಅಂಕಗಳಲ್ಲಿ ಈ ವ್ಯತ್ಯಾಸ ಕಂಡುಬಂದಿದೆ. ಎಐ ಟೂಲ್ ಇದನ್ನ ಪತ್ತೆ ಹಚ್ಚಿದ್ದು, ಅಂತಹ ಶಾಲೆಗಳಿಗೆ ತಮ್ಮ ಆಂತರಿಕ ಮೌಲ್ಯಮಾಪನ ಪ್ರಕ್ರಿಯೆಯನ್ನ ಪರಿಶೀಲನೆ ಮಾಡಲು ಶಿಕ್ಷಣ ಮಂಡಳಿ ಸಲಹೆಯನ್ನ ನೀಡಿದೆ. ಮಂಡಳಿಯು ಹೊರಡಿಸಿರುವಂತಹ ಅಧಿಕೃತ ಸೂಚನೆಯಲ್ಲಿ ಶಾಲೆಗಳಲ್ಲಿ ಪ್ರಾಯೋಗಿಕ ಪರೀಕ್ಷೆಗಳ ಸಮಯದಲ್ಲಿ ನಿಖರವಾದ ಮೌಲ್ಯಮಾಪನದ ಅತ್ಯಗತ್ಯ ಎಂಬುದನ್ನು ಉಲ್ಲೇಖಿಸಿದೆ. ಇನ್ನು ಈ ಮೌಲ್ಯಮಾಪನವು ವಿದ್ಯಾರ್ಥಿಗಳ ಮುಂದಿನ ಶಿಕ್ಷಣಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಪಾರದರ್ಶಕವಾಗಿ ನಡೆಸುವಂತೆ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಖಾಸಗಿ ಶಾಲೆಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ಗರಿಷ್ಠ ಅಂಕವನ್ನ ನೀಡುವುದನ್ನು ಸಿಬಿಎಸ್ಇ ಆಕ್ಷೇಪಿಸಿದೆ. ಸಿಬಿಎಸ್ಇ ಸುಧಾರಿತ ಎಐ ಪರಿಕರಗಳ ಮೂಲಕ ಸುಮಾರು ಐನೂರು ಸಿಬಿಎಸ್ಇ ಸಂಯೋಜಿತ ಶಾಲೆಗಳಲ್ಲಿ ಶೇಕಡಾ ಐವತ್ತರಷ್ಟು ಅಥವಾ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಕೆಲವು ವಿಷಯಗಳಲ್ಲಿ ಸಿದ್ಧಾಂತ ಮತ್ತು ಪ್ರಾಯೋಗಿಕ ಅಂಕಗಳ ನಡುವಿನ ಗಮನಾರ್ಹ ವ್ಯತ್ಯಾಸವನ್ನು ಪತ್ತೆ ಹಚ್ಚಿದೆ. ಹೀಗಾಗಿ ಅಂತಹ ಶಾಲೆಗಳಿಗೆ ತಮ್ಮ ಆಂತರಿಕ ಮೌಲ್ಯಮಾಪನ ಪ್ರಕ್ರಿಯೆಯನ್ನ ಪರಿಶೀಲಿಸಿದೆ. Central Board of Secondary Education May ಹದಿಮೂರರಂದು ಹನ್ನೆರಡನೇ ತರಗತಿ ಫಲಿತಾಂಶ ಪ್ರಕಟವಾಗಿತ್ತು. ಈ ವರ್ಷದ ತೇರ್ಗಡೆ ಪ್ರಮಾಣ ಶೇಕಡ ಎಂಬತ್ತೇಳು ಪಾಯಿಂಟ್ ತೊಂಬತ್ತೆಂಟರಷ್ಟಿದೆ. ಹದಿನಾರು ಲಕ್ಷದ ಮೂವತ್ತ್ಮೂರು ಸಾವಿರದ ಏಳ್ನೂರ ಮೂವತ್ತು ಮಂದಿ ನೋಂದಾಯಿಸಿಕೊಂಡಿದ್ದು, ಅದರಲ್ಲಿ ಹದಿನಾರು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಪರೀಕ್ಷೆಯನ್ನು ಬರೆದು ಹದಿನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತು ಮಂದಿ ಪಾಸ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಫಲಿತಾಂಶದ ಪ್ರಕಟ ಶೇಕಡ ತೊಂಬತ್ತಾರರಷ್ಟು ಇದೆ. ಸಿಬಿಎಸ್ಇ ಹತ್ತನೇ ತರಗತಿ ಬೋರ್ಡ್ ಪರೀಕ್ಷೆ ಮಾರ್ಚ್ ಹದಿಮೂರರಂದು ಕೊನೆಗೊಂಡಿತ್ತು. ಈ ಪರೀಕ್ಷೆಯನ್ನ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದೇಶದಾದ್ಯಂತ ಬರೆದಿದ್ದಾರೆ. ಹಾಗೆ ಹನ್ನೆರಡನೇ ತರಗತಿ ಬೋರ್ಡ್ ಪರೀಕ್ಷೆಗಳು ಏಪ್ರಿಲ್ ಎರಡರಂದು ಅಂತ್ಯಗೊಂಡಿತ್ತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.